ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ ಕುತೂಹಲ ಮತ್ತು ಹಣ. ಇದರ ಬಗ್ಗೆ ಸುವಿಸ್ತಾರವಾಗಿ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕೂ ಮುಂಚೆ KFETA Kannada YouTube ಚಾನಲ್ಗೆ ಮೊದಲ ಬಾರಿಗೆ ನೀವು ಈ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಹಣವನ್ನು ಮಾಡಬೇಕು ಅಂದರೆ ನಿಮ್ಮ ಬಳಿ ಆಸಕ್ತಿ ಇರಬೇಕು ಮತ್ತು ಕುತೂಹಲ ಇರಬೇಕು. ಸುಮ್ಮನೆ ಯಾರು ಬೇಕಾದ್ರೂ ಹಣ ಮಾಡ್ಬೋದು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಹೇಳ್ತೀನಿ ಅಂದರೆ ಈ ಆಸಕ್ತಿ ಮತ್ತು ಕುತೂಹಲ ಇರೋದ್ರಿಂದ ನಿಮಗೆ ಹಣ ಮಾಡುವಂಥ ಮೂಲಗಳ ಬಗ್ಗೆ ಆಸಕ್ತಿ ಬರುತ್ತೆ ಮತ್ತು ಮಾಹಿತಿ ಕಲೆ ಹಾಕೋದಕ್ಕೆ ಮುಂದಾಗ್ತೀರಾ. ಮತ್ತು ಈ ಹಣವನ್ನು ಹೇಗೆ ಗಳಿಸಬೇಕು ಮತ್ತು ಅದರ ಆಧಾರಗಳೇನಿದೆ, ಅದಕ್ಕೆ ಸೂಕ್ತವಾದಂತಹ ಒಂದು ವಿವರಗಳು, ಮಾಹಿತಿಗಳು ಎಲ್ಲಿ ಸಿಗುತ್ತೆ ಅನ್ನುವಂಥದ್ರ ಬಗ್ಗೆ ಸಹ ಒಂದು ಕುತೂಹಲ ಇದ್ದರೆ ಮಾತ್ರ ಅದನ್ನು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಮತ್ತು ಇನ್ನೊಂದೇನು ಅಂದರೆ ಹಣ ಗಳಿಸಬೇಕು ಅನ್ನೋದಕ್ಕೆ ಹಲವಾರು ಮಾರ್ಗಗಳಿದೆ. ಹಣ ಗಳಿಸಬೇಕು ಅಂದರೆ ಬರೀ ಒಂದೇ ಮಾರ್ಗದಲ್ಲೇ ಹಣ ಮಾಡಬೇಕು ಅನ್ನೋದೇನಿಲ್ಲ, ಭಾಳಷ್ಟು ರೀತಿಯಾದಂಥ ಮಾರ್ಗಗಳಿದೆ. ಅದು ವ್ಯಾಪಾರದ ಮಾರ್ಗ ಇರ್ಬೋದು, ಕೆಲಸದ ಮಾರ್ಗ ಆಗಿರ್ಬೋದು, ಅಥವಾ ಹವ್ಯಾಸದ ಮಾರ್ಗ ಆಗಿರ್ಬೋದು, ಅಥವಾ ನಿಮಗೆ ನೆಚ್ಚಿನ ಒಂದು ಸಂಸ್ಕೃತಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಮಾರ್ಗ ಇರ್ಬೋದು, ಭಾಷೆಯ ಮಾರ್ಗ ಇರ್ಬೋದು, ಲಿಪಿಯ ಮಾರ್ಗ ಇರ್ಬೋದು. ಅಂದರೆ ಪುಸ್ತಕಗಳ ಬರೆಯೋದ್ರ ಮೂಲಕ, ಅದರ ಬಗ್ಗೆ ಮಾಹಿತಿನ ಕಲೆ ಹಾಕೋದ್ರ ಮೂಲಕ, ಅದನ್ನು ಸಾರ್ವಜನಿಕರಿಗೆ ತಿಳಿಸೋದ್ರ ಮೂಲಕ ಈ ಒಂದು ಮಾರ್ಗದಿಂದ ಸಹ ಹಣವನ್ನು ಗಳಿಕೆ ಮಾಡ್ಬೋದು. ಮತ್ತು ನಿಮ್ಮ ಚಿಂತನೆಯಿಂದ ಸಹ ಹಣವನ್ನು ಮಾಡ್ಬೋದು. ಅಂದರೆ ಐಡಿಯಾಸ್. ಸೊ ಒಂದು ಐಡಿಯಾನ ಇಟ್ಕೊಂಡು ಆ ಐಡಿಯಾದಲ್ಲಿ ಕಾನ್ಸ್ಟೆಂಟಾಗಿ ವರ್ಕ್ ಮಾಡಿ ಆ ಐಡಿಯಾನ ಪ್ರೋಟೋಟೈಪಾಗಿ ಕನ್ವರ್ಟ್ ಮಾಡಿ ಆ ಪ್ರೋಟೋಟೈಪ್ನ ಪ್ರಾಡಕ್ಟಾಗಿ ಬದಲಿಸ್ಬಿಟ್ಟು ಆ ಪ್ರಾಡಕ್ಟನ್ನ ಸಾರ್ವಜನಿಕರಿಗೆ ತಮ್ಮ ಒಂದು ಸಮಸ್ಯೆಗೆ ಒಂದು ಪರಿಹಾರವಾಗಿ ನೀವು ಕೊಟ್ಟರೆ ಅದು ಒಂದು ರೀತಿಯಲ್ಲಿ ಹಣ ಗಳಿಸುವಂಥ ಒಂದು ಮಾರ್ಗ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಎಲ್ಲದಕ್ಕೂ ಮುಖ್ಯವಾದ ಒಂದು ಅಂಶ ಏನು ಅಂದರೆ ಕುತೂಹಲ ಅಂತಲೇ ಹೇಳ್ಬೋದು. ನೀವು ನಮ್ಮ ದೇಶ ಅಂತ ಅಲ್ಲದೇ ಬೇರೆ ಎಲ್ಲ ರಾಷ್ಟ್ರಗಳಲ್ಲಿರುವಂಥ ಪ್ರಸಿದ್ಧವಾದಂತಹ ಕಂಪನಿಗಳನ್ನು ಗಮನಿಸಿದ್ರೂ ಸಹ ಆ ಕಂಪನಿ ಒಂದು ಮಾಡಿದಂಥ ಒಂದು ಸಾಹಸ ಏನು ಅಂದರೆ ಆ ಕಂಪನಿ ಆರಂಭಿಸೋದಕ್ಕೆ ಒಂದು ಪ್ರಶ್ನೆ ಅಥವಾ ಒಂದು ಸವಾಲನ್ನು ಗಮನಿಸಿರ್ತಾರೆ. ಆ ಗಮನಿಸಿರುವಂಥ ಒಂದು ಸವಾಲಿಗೆ ಉತ್ತರಗಳನ್ನು ಹುಡುಕೋದಕ್ಕೆ ಆಸಕ್ತಿಯನ್ನು ತೋರಿಸಿರ್ತಾರೆ. ಆ ಉತ್ತರವನ್ನು ಪಡೆದ ಬಳಿಕ ಕುತೂಹಲದಿಂದ ಆ ಒಂದು ಉತ್ತರವನ್ನು ಅನುಷ್ಠಾನಗೊಳಿಸೋಕ್ಕೆ ಅಂಥೇಳಿ ಪ್ರೋಟೋಟೈಪನ್ನು ಮಾಡಲಾಗಿರುತ್ತೆ. ಆ ಪ್ರೋಟೋಟೈಪಿನ ಬಳಿಕ ಪ್ರಾಡಕ್ಟ್ ಮಾಡಿ ಅದನ್ನು ಲಾಂಚ್ ಮಾಡಿ ಮಾರ್ಕೆಟಿಂಗ್ ಸೇಲ್ಸಿನ ಮೂಲಕ ಆ ಒಂದು ಕಂಪನಿ ಯಶಸ್ಸಾಗಿರುತ್ತೆ ಅನ್ನುವಂಥ ವಿಚಾರ. ಇದರ ಮೂಲಕ ಸಹ ನೀವು ಹಣವನ್ನು ಗಳಿಸ್ಬೋದು. ಹಾಗೆಯೇ ನೀವು ಆಲ್ರೆಡಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ನೀವು ಕೆಲಸ ಮಾಡಿರುವಂತಹ ಒಂದು ಕಂಪನಿಯಲ್ಲಿ ಇರುವಂತಹ ಆ ವಸ್ತು ಅಥವಾ ಪ್ರಾಡಕ್ಟ್ ಅಥವಾ ಮಾರ್ಕೆಟಿಂಗ್, ಸೇಲ್ಸ್ ಈ ರೀತಿಯಾದಂಥ ವಿಚಾರಗಳಲ್ಲಿ ಸಹ ಹೊಸ ಚಿಂತನೆಗಳನ್ನು, ಹೊಸ ವಿಷಯಗಳನ್ನು ಅಳವಡಿಸ್ಕೊಂಡು ಸಹ ನೀವು ಆ ಕಂಪನಿಗೆ ಲಾಭವನ್ನು ನೀವು ಗಳಿಸಿ ಕೊಡೋದರ ಮೂಲಕ ಸಹ ನೀವು ಬೆಳೀತಾ ಹೋಗ್ತೀರಾ. ಕಂಪನಿ ಜೊತೆಗೆ ನಿಮಗೆ ಪ್ರಮೋಷನ್ನು, ಬೋನಸ್ಸು ಈ ರೀತಿಯಾದಂಥ ಒಂದು ವಿಷಯಗಳು ಸಿಕ್ಕಿದಾಗ ಸಹ ನಿಮಗೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಸ್ಕಿಲ್ಲನ್ನು ನೀವು ಡೆವಲಪ್ ಮಾಡ್ತಾ ಹೋಗ್ತೀರಾ. ಸ್ಕಿಲ್ಲನ್ನು ಡೆವಲಪ್ ಮಾಡ್ತಾ ಹೋದಂಗೂ ನಿಮ್ಮ ಸಂಬಳದ ಪ್ರಮಾಣ ಸಹ ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಆ ಸ್ಕಿಲ್ ಡೆವಲಪ್ ಮಾಡೋದಕ್ಕೆ ಮುಖ್ಯವಾದಂಥ ಒಂದು ಅಂಶ ಏನು ಅಂದರೆ ಕುತೂಹಲ. ಸೊ ಈ ಒಂದು ಒಂದು ಹೊಸ ವಿಷಯವನ್ನು ನಾನು ಕಲಿಬೇಕು ಅಂದರೆ ನನ್ನ ಜೀವನದಲ್ಲಿ ಅದರ ಒಂದು ಪ್ರಭಾವ ಹೇಗಿರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಸೊ ಆ ಹೊಸ ವಿಷಯನ ಕಲಿಯೋದ್ರಿಂದ ನಮ್ಮ ಆರ್ಥಿಕ ಜೀವನದಲ್ಲಿ ಒಂದು ರೀತಿಯಾದಂತಹ ಸದೃಢತೆ ಬರುತ್ತೆ ಅಥವಾ ಒಂದು ಸೆಕ್ಯೂರಿಟಿ ಸಿಗುತ್ತೆ ಅಂತಂದಾಗ ಭಾಳಷ್ಟು ಜನ ಈ ರೀತಿ ತಮ್ಮ ಸ್ಕಿಲ್ಲನ್ನು ಎನ್ಹ್ಯಾನ್ಸ್ಗಳನ್ನು ಮಾಡ್ತಾರೆ. ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಮೂಲಕ ಅವರಿಗೆ ಸಂಬಳದಲ್ಲಿ ಹೆಚ್ಚಿನ ಒಂದು ಸಂಬಳ ಸಿಗುತ್ತೆ ಮತ್ತು ಅವರ ಅನುಭವಕ್ಕೆ ತಕ್ಕಂತೆ ಸಹ ಬೋನಸ್ ಆಗಲಿ ಅಥವಾ ಪ್ರಮೋಷನ್ಸ್ಗಳಾಗಲಿ ಸಿಗೋದಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಹಣ ಗಳಿಸೋದಕ್ಕೆ ಬಹಳಷ್ಟು ವಿಧಗಳಿದೆ ಅಂತಂದಲ್ಲ, ಈ ಹಣ ಗಳಿಸುವಂಥ ವಿಧಗಳಲ್ಲಿ ಮಾರುಕಟ್ಟೆ, ಷೇರು ಮಾರ್ಕೆಟಲ್ಲೂ ಸಹ ನೀವು ಹಣವನ್ನು ಗಳಿಸ್ಬೋದು. ಅದು ಷೇರು ಮಾರ್ಕೆಟ್ ಬಗ್ಗೆ ಮಾಹಿತಿನ ಬೇರೆಯವರಿಗೆ ಹಂಚೋದ್ರಿಂದ ಆಗಿರ್ಬೋದು, ಅಥವಾ ಖುದ್ದಾಗಿ ಷೇರು ಮಾರ್ಕೆಟ್ನಲ್ಲಿರುವಂತಹ ಹಣಕಾಸಿನ ಯಂತ್ರಗಳನ್ನು ಪಡೆಯುವ ಹಾಗೆ, ಕಡಿಮೆ ದರದಲ್ಲಿ ಪಡೆಯುವ ಹಾಗೆ ಒಂದು ರೀತಿ ಸೊಲ್ಯೂಷನ್ ನೀಡುವ ಹಾಗೆ ನೀವು ಗ್ರಾಹಕರಿಗೆ ಅದನ್ನು ಅಳವಡಿಸಿಕೊಳ್ಳುವಂಥ ಒಂದು ವಿಷಯ ಆಗಿರ್ಬೋದು ತಂತ್ರಾಂಶದಲ್ಲಿ, ಅಥವಾ ಹೊಸದಾಗಿ ಇರುವಂಥ ಒಂದು ಹಣಕಾಸಿನ ಯಂತ್ರವನ್ನು ಹೇಗೆ ಜನರಿಗೆ, ಸಾರ್ವಜನಿಕರಿಗೆ ತರಬಹುದು ಅನ್ನುವಂಥ ಒಂದು ಚಿಂತನೆ ಮಾಡೋದಾಗಿರಲಿ. ಉದಾಹರಣೆಗೆ ಹೇಳೋದಾದರೆ, ಈಗ ಅಮೆರಿಕದಲ್ಲೆಲ್ಲ ಏನು ಅಂದರೆ ಫ್ರ್ಯಾಕ್ಷನಲ್ ಶೇರ್ಸ್ ಅಂತ ಇದೆ. ಆ ಫ್ರ್ಯಾಕ್ಷನಲ್ ಶೇರ್ಸಿನ ಮೂಲಕ ಅಂದರೆ ತುಂಬ ಕಡಿಮೆ ದರದಲ್ಲಿ ಒಂದು ಪ್ರಖ್ಯಾತ ಕಂಪನಿಯ ಶೇರ್ಗಳನ್ನು ತೊಗೊಬೋದು ಅಮೆರಿಕದಲ್ಲಿ ಅನ್ನುವಂಥ ವಿಚಾರ. ಸೊ ಆ ಥರನೇ ನಮ್ಮ ದೇಶದಲ್ಲೂ ಸಹ ಫ್ರ್ಯಾಕ್ಷನಲ್ ಶೇರ್ಸನ್ನ ಮಾಡಲಿಕ್ಕೆ ಆಗತ್ತಾ, ಮಾಡೋಕ್ಕಾಗಲ್ಲ ಅಂದರೆ ಅದಕ್ಕೆ ಯಾಕೆ ಆಗಲ್ಲ, ಚಾಲೆಂಜಸ್ಗಳೇನು, ಸೆಬಿಯ ಮೊರೆ ಹೋಗ್ಬಿಟ್ಟು ಇದಕ್ಕೆ ಒಂದು ಮನವಿನ ಸಲ್ಲಿಸೋಕ್ಕಾಗತ್ತಾ, ಈ ರೀತಿ ಹಲವಾರು ಚಿಂತನೆಗಳನ್ನು ಮಾಡಿದ್ರೆ ಈ ಫ್ರ್ಯಾಕ್ಷನಲ್ ಶೇರ್ಸಿನ ಮೂಲಕ ಬರೀ ಮಧ್ಯವರ್ತಿಯಾಗಿ ಒಂದು ಕೆಲಸ ಮಾಡೋದಕ್ಕಿಂತ ಫ್ರ್ಯಾಕ್ಷನಲ್ ಶೇರ್ಸಿನ ಮೂಲಕ ಸಾಮಾನ್ಯ ಜನರಿಗೆ ಮತ್ತು ಎಕನಾಮಿಕಲಿ ಪೂರ್ ಆಗಿರೋರು ಸಹ ಮಾರುಕಟ್ಟೆಯಲ್ಲಿ ಅವರು ಭಾಗವಹಿಸ್ಬೋದು ಅನ್ನುವಂಥ ವಿಚಾರನ ಮನಗಂಡುಬಿಟ್ಟು ಅದರ ಒಂದು ಅವಕಾಶವನ್ನು ಸೃಷ್ಟಿಸಿ ಅವರಿಗೆ ಆ ಒಂದು ಮಾಹಿತಿನ ದಕ್ಕುವಂತಹ ಒಂದು ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡಿ investment ಹೂಡಿಕೆ ಮಾಡೋದಕ್ಕಾಗತ್ತಾ, ಈ ರೀತಿಯಾದಂಥ ಚಿಂತನೆಗಳಾಗಿರ್ಬೋದು. ಈ ರೀತಿ ಹೊಸ ಹೊಸ ಐಡಿಯಾಸ್ಗಳನ್ನು, ಚಿಂತನೆಗಳನ್ನು ನೀವು ಮಾಡಿದಾಗ ಮಾತ್ರ ನೀವು ಆರ್ಥಿಕವಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಬರೀ ನೀವು ಮಾತ್ರ ಬೆಳೆಯೋದಲ್ದೇ ನಿಮ್ಮ ತಂತ್ರಾಂಶ ಆಗಿರಲಿ, ನಿಮ್ಮ ಹವ್ಯಾಸ ಆಗಿರಲಿ, ಮತ್ತು ನಿಮ್ಮ ಪರಿವಾರ ಕುಟುಂಬ ಸಹ ಬೆಳೆಯುತ್ತೆ. ನಿಮ್ಮ ಕುಟುಂಬ ಪರಿವಾರ ಬೆಳೀತಾ ಹೋದಾಗ ಸಮಾಜ ಸಹ ಅದಕ್ಕೆ ತಕ್ಕಂತೆ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು ಕುತೂಹಲ ಮತ್ತು ಹಣಕ್ಕೆ ಸಂಬಂಧಿತವಾದಂಥ ಒಂದು ವಿಷಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. ನಿಮ್ಮ ಸಂದೇಶ.